ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇಡೀ ಪ್ರಪಂಚ ಅಚ್ಚರಿ ಪಡೋ ರೀತಿಯಲ್ಲಿ ನಮ್ಮ ದೇಶದ ಅಭಿವೃದ್ಧಿ ಆಗ್ತಿರೋದನ್ನ ತಾವೆಲ್ಲ ನೋಡ್ತಾ ಇದ್ದೀರಾ ಇಂಥ ಒಂದು ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮಾತ್ರ ಸಿದ್ದರಾಮಯ್ಯ ಟಿಕೆ ಶಿವಕುಮಾರ್ ಅವರ ಈ ಜೋಡಿ ಉಸಿರಾಡುವಂತಹ ಗಾಳಿ ಬಿಟ್ಟು ಇನ್ನೆಲ್ಲದರ ಮೇಲೆ ತೆರಿಗೆಯನ್ನು ಜಾಸ್ತಿ ಮಾಡಿ ಸಾಮಾನ್ಯ ಜನ ಬದುಕಕ್ಕಾಗದೇ ಇರುವಂತಹ ವಿಚಿತ್ರವಾದ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ ಇಂಥ ಒಂದು ಸಂದರ್ಭದಲ್ಲಿ ಈ ಹೋರಾಟ ಕೇವಲ ಇಲ್ಲಿಗೆ ಸೀಮಿತವಾಗಿಲ್ಲ ಅವರು ಏನು ಏರಿಕೆಯನ್ನು ಮಾಡಿದ್ದಾರೆ ಬೆಲೆಗಳನ್ನ ಅದನ್ನು ವಾಪಸ್ ಪಡೆಯೋವರೆಗೆ ಇಡೀ ರಾಜ್ಯಾದ್ಯಂತ ನಾವು ಹೋರಾಟವನ್ನು ಮುಂದುವರಿಸೋದಿದ್ದೇವೆ ನಾನು ಸಿದ್ದರಾಮಯ್ಯ ಅವ್ರಿಗೆ ಶಿವಕುಮಾರ್ ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ ನಾವು ಕೊಡುವಂತ ತೆರಿಗೆ ಹಣ ಲೂಟಿ ಮಾಡ್ತಾ ಇದ್ದೀರಾ ಅಭಿವೃದ್ಧಿ ಕಾರ್ಯಕ್ಕೆ ಉಪಯೋಗ ಆಗ್ತಾ ಇಲ್ಲ ನೀರಾವರಿ ಯೋಜನೆಗಳು ಸ್ಥಗಿತ ಆಗಿದೆ ಮರ್ಯಾದಸ್ಥ ಕುಟುಂಬಗಳು ಬದುಕಕ್ಕಾಗದೇ ಇರುವಂತ ಉಸಿರು ಕಟ್ಟುವಂತ ಪರಿಸ್ಥಿತಿಗೆ ನಮ್ಮನ್ನು ತಳ್ಳಿದಿರ ಇಂಥ ಒಂದು ಸಂದರ್ಭದಲ್ಲಿ ಇವತ್ತೇನು ರಾಜಭವನಕ್ಕೆ ತೆಲುವಂತಹ ಒಂದು ಪ್ರೋಗ್ರಾಮ್ ಅನ್ನ ರಾಜ್ಯಾಧ್ಯಕ್ಷರು ಏರ್ಪಾಡು ಮಾಡಿದ್ದಾರೆ ಎಲ್ಲರೂ ಬಂದು ಭಾಗವಹಿಸೋಣ ಅವ್ರು ಎಲ್ಲಿಗೆ ಬಂಧನ ಮಾಡಿ ಕರ್ಕೊಂಡು ಹೋಗ್ತಾರೋ ನೋಡೋಣ ಕರ್ಕೊಂಡು ಹೋಗಲಿ ಇವತ್ತು ಈ ಹೋರಾಟ ಇಲ್ಲಿಗೆ ನಿಲ್ಲಲ್ಲ ರಾಜ್ಯದ ಉದ್ದಗಲಕ್ಕೆ ನಾವೆಲ್ಲ ಸೇರಿ ಒಟ್ಟಾಗಿ ಪ್ರವಾಸ ಮಾಡೋರಿದ್ದೇವೆ ಈ ದಲಿತ ಸರ್ಕಾರ ಅಧಿಕಾರ ಬಿಟ್ಟು ತೊಲಗೋವರೆಗೂ ಸಹ ನಮ್ಮ ಹೋರಾಟ ಮುಂದುವರಿಸೋರಿದ್ದೇವೆ ಅದಕ್ಕಾಗಿ ಬೆಳಗ್ಗೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ತಾಯಿಯಂದರು ಅಣ್ಣ ತಮ್ಮಂದಿರು ಮಾಧ್ಯಮದ ಸ್ನೇಹಿತರು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದೀರಾ ನಿರಂತರವಾಗಿ ನಮ್ಮ ಹೋರಾಟ ಮುಂದುವರಿಯುತ್ತಿದೆ ಎಲ್ಲ ಸಂದರ್ಭದಲ್ಲೂ ಸಹ ಇದೇ ರೀತಿ ನಮ್ಮ ಕಾರ್ಯಕರ್ತರು ಇವತ್ತೇನು ಕೆಲವು ನಿರ್ಧಾರಗಳಾಗಿದೆ ಕೆಲವು ವಿಷಯಗಳ ಬಗ್ಗೆ ಚರ್ಚೆ ಆಗಿದೆ ಅದೆಲ್ಲವನ್ನ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಕಾರ್ಯಕರ್ತರಿಗೆ ತಿಳಿಸೋದ್ರ ಮೂಲಕ ಒಂದು ಜನಾಂದೋಲನಕ್ಕೆ ಜನರನ್ನ ಸಿದ್ಧ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಇಷ್ಟೇ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡುವಂತಹದ್ದು ಜನರ ಹಣವನ್ನು ಲೂಟಿ ಮಾಡ್ತಾ ಇರುವಂತ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಧಿಕಾರದಲ್ಲಿ ಮುಂದುವರಿಯುವಂತ ನೈತಿಕ ಹಕ್ಕನ್ನು ಕಳ್ಕೊಂಡಿರೋದ್ರಿಂದ ಸಿದ್ದರಾಮಯ್ಯನವರೇ ಅಧಿಕಾರ ತೊಲಗಿ ನಾನು ಸಿದ್ದರಾಮಯ್ಯ ಇಚ್ಛೆ ಪಡ್ತೇನೆ ಶಿವಕುಮಾರ್ ಅವ್ರು ಹೇಳಕ್ ಇಚ್ಛೆ ಪಡ್ತೇನೆ ಇವತ್ತು ಜನರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳಿ ಮೂಲಕ ಸರ್ವೆ ಮಾಡಿಸಿ ಯಾವ ರೀತಿ ಜನ ಹೆಚ್ಚಿಮಾರಿ ಆಗ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಗೌರವದಿಂದ ಅಧಿಕಾರ ಬಿಟ್ಟು ತೊಲಗಬೇಕು ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ ನೀವು ಅಧಿಕಾರ ಬಿಟ್ಟು ತೊಲಗುವವರೆಗೂ ರಾಜ್ಯದ ಗುದ್ದಿಗೆ ಪ್ರವಾಸ ನಾನು ಮಾಡ್ತೇನೆ ಸಲಾ ಭಾರತ ಮಾತಾಕಿ ಸಂಗಮ ಅಶೋಕರ ನೇತೃತ್ವದಲ್ಲಿ ನಮ್ಮೆಲ್ಲ ಮುಖಂಡರ ನೇತೃತ್ವದಲ್ಲಿ ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೀತಾ ಇದೆ ಈ ಹೋರಾಟದಲ್ಲಿ ಭಾಗವಹಿಸಿರುವಂತ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳಿಗೆ ಅಣ್ಣ ತಮ್ಮಂದಿರಿಗೆ ಮಾಧ್ಯಮದ ಸ್ನೇಹಿತರಿಗೆ ವಂದನೆ ಅಭಿನಂದನೆಯ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಎಲ್ಲರೂ ಸಹ ರಾಜಮಾಣಿ ಭವನೋತ್ಸವ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಾಗಿ ಈ ಧಿಕ್ಕಾರಕ್ಕೆ ಈ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೂಗ್ತ ನಾವೆಲ್ಲ ಒಟ್ಟಾಗಿ ಹೋಗ್ಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡಿ ಮತ್ತೊಮ್ಮೆ ಇಷ್ಟು ಹೋರಾಟದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡುವಂತ ನಮ್ಮ ಕಾರ್ಯಕರ್ತ ಬಂದು ಭಗಿನಿಯರಿಗೆ ಮಾಧ್ಯಮದ ಸ್ನೇಹಿತರಿಗೆ ವಂದನೆ ಅಭಿನಂದನೆ ಸಲ್ಲಿಸಿ ಮಾತನ್ನು ಮುಗಿಸ್ತೇನೆ ಧನ್ಯವಾದಗಳು ಯಾರು ಹೇಳಬಾರ್ದು ಅಲ್ಲೇ ಕೂರ್ಬೇಕು ಯಾರು ಹೇಳಬಾರ್ದು ಒಂದು ಪ್ರಕಟಣೆ ಇದೆ ಏ ಕುತ್ಕೊಳ್ಳಪ್ಪ ದಯವಿಟ್ಟು ಕುತ್ಕೊಳ್ಳೋ ನಿಮಿಷ ಎಲ್ಲರೂ ಕೂತ್ಕೊಳ್ಳಿ ಯಾರು ಹೇಳಬಾರ್ದು ವೇದಿಕೆ ಮೇಲೆ ಗ್ರಾಮಾಂತರ ಅಧ್ಯಕ್ಷರು ರಾಮಕೃಷ್ಣಪ್ಪನವರು ಎಲ್ಲರೂ ಸಿದ್ಧಲಿಂಗ ಇರೋರು ಕಾರ್ಪೊರೇಟರ್ ದಯವಿಟ್ಟು ಅಲ್ಲಿ ಎಲ್ಲರೂ ಕೂತ್ಕೊಳ್ಳಿ ಎಲ್ಲರೂ ವೇದಿಕೆ ಮೇಲೆ ಹಾಗೆ ಕೂತ್ಕೊಳ್ಬೇಕು ದಯವಿಟ್ಟು ಒಂದು ಸೂಚನೆಯನ್ನ ಪ್ರಕಟ ಮಾಡ್ತಾ ಇದ್ದೇವೆ ಒಂದು ಸೂಚನೆಯನ್ನ ಪ್ರಕಟ ಮಾಡ್ತಾ ಇದ್ದೇವೆ ಎಲ್ಲರೂ ಗಮನಿಸಬೇಕು ಮಾನ್ಯ ಯಡಿಯೂರಪ್ಪ ಸಾಹೇಬರು ಹೋರಾಟ ಇಲ್ಲಿಗೆ ಮುಖ್ಯಲ್ಲ ಮುಂದುವರಿಯ